ಸಮಾನತೆ ಸಮಾಜಕ್ಕಾಗಿ ಬಸವ ಸಂಸ್ಕೃತಿ ಅಭಿಯಾನ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರವು ವಿಶ್ವಗುರು ಬಸವೇಶ್ವರರನ್ನ ಸಂಸ್ಕೃತಿ ನಾಯಕ ಘೋಷಣೆ ಮಾಡಿದೆ. ಇದೀಗ ಒಂದು ವರ್ಷದ ಅಂಗವಾಗಿ ಬಸವ ಸಂಸ್ಕೃತಿ ಅಭಿಯಾನವನ್ನ ಬರುವ ಶುಕ್ರವಾರ ಸೆಪ್ಟೆಂಬರ್ 12ರಂದು ಧಾರವಾಡ ನಗರದ ಕಲಾಭವನದಿಂದ ಮೆರವಣಿಗೆ ಪ್ರಾರಂಭಿಸಿ ಅಂಜುಮನ್ ಸರ್ಕಲ್, ಸುಭಾಷ್ ರಸ್ತೆ, ಟಿಪ್ಪು ಸುಲ್ತಾನ್ ಸರ್ಕಲ್, ಶಿವಾಜಿ ಸರ್ಕಲ್, ಸವದತ್ತಿ ರಸ್ತೆ ಮುಖಾಂತರ ಮುರುಘಾಮಠದವರೆಗೆ ಬೃಹತ್ ಬಸವ ಸಂಸ್ಕೃತಿ ಅಭಿಯಾನವನ್ನ ಆಯೋಜಿಸಲಾಗಿದೆ. ನಂತರ ಬೃಹತ್ ಸಮಾವೇಶ ಏರ್ಪಡಿಸಲಾಗಿದೆ ಎಂದು ಬಸವಂತಪ್ಪ ತೋಟದ್ರವರು ತಿಳಿಸಿದರು. ಅವರು ಲಿಂಗಾಯತ ಯುವ ಘಟಕದ ಪೂರ್ವಭಾವಿ ಸಭೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಶಿವರುದ್ರಗೌಡ ಪಾಟೀಲ್ ರವರು ಮಾತನಾಡಿ, ನಮ್ಮ ಬಸವಣ್ಣನವರು ಸಮಾನತೆ ಸಮಾಜ ನಿರ್ಮಾಣಕ್ಕಾಗಿ ಎಲ್ಲಾ ಜಾತಿ ಸಮಾಜವನ್ನ ಒಂದುಗೂಡಿಸುವ ಸಲುವಾಗಿ ಬಸವ ಸಂಸ್ಕೃತಿ ಅಭಿಯಾನ ಯಾವುದೇ ಸಮಾಜದ ವಿರುದ್ಧ ಇಲ್ಲ, ಪರವಾಗಿಯೂ ಇಲ್ಲ. ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನ ಎಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಶ್ವನಾಥ್ ನಡಕಟ್ಟಿ, ಸಿಜಿ ಪಾಟೀಲ್, ಪಟ್ಟಣ್ ಶೆಟ್ಟರ್, ಶಿವಾನಂದ್ ಶೆಟ್ಟರ್ನವರ್, ಬಸವರಾಜ್ ದೇಸೂರ್, ರವಿ ಬಾಗೋಡಿ, ಮನೋಹರ್ ಜಮಖಂಡಿ, ಗುರುರಾಜ್ ಅರವಾದಿ, ಭೀಮನ್ಗೌಡ ಪಾಟೀಲ್, ಅರುಣ್ ಮೋಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಭಾರತ ದೇಶ, ಭಾರತ ದೇಶ, ಭಾರತ ದೇಶ, ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ, ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ. ಎಲ್ಲರಿಗೂ ಶರಣು ಶರಣಾರ್ಥಿ. ಬಸವ ಸಂಸ್ಕೃತಿ ಅಭಿಯಾನ 2025 ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ 12ನೇ ತಾರೀಕಿನ ದಿವಸ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ರಥ ಬರ್ತಾ ಇದೆ. ನಾವು 11 ಗಂಟೆಗೆ ನಾವು ಮೃತ್ಯುಂಜಯ ಕಾಲೇಜಿನಲ್ಲಿ ವಚನ ಸಂವಾದವನ್ನು ಏರ್ಪಡಿಸಿದ್ದೇವೆ. ಅದೇ ರೀತಿ ಮಧ್ಯಾಹ್ನ 3:30ಗೆ ವಿಶ್ವಗುರು ಬಸವಣ್ಣವರ ಮೂರ್ತಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ಅಲ್ಲಿಂದ ಭವ್ಯ ರಥ ಮತ್ತು ಧರ್ಮದ ವಚನ ಗ್ರಂಥ ಒಂದಿಗೆ ಪಾದಯಾತ್ರೆ ಮುಖಾಂತರ ನಾವು ಧಾರವಾಡ ಮುರುಘಾಮಠದವರೆಗೆ ಬರ್ತಾ ಇದ್ದೇವೆ. 6 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇದೆ. ಆ 6 ಗಂಟೆ ನಂತರ 8 ಗಂಟೆಗೆ ನಮ್ಮದು ಒಂದು ಜಂಗಮದ ಅಡೆಗೆ ಅನ್ನುವಂಥ ನಾಟಕ ಶ್ರೀ ಸಾನಿಹಳ್ಳಿಯ ಶ್ರೀಯ ಸಂಚಾರ ಒಂದು ಈ ಶಿವ ಸಂಚಾರ ಎನ್ನುವ ತಂಡದಿಂದ ಜಂಗಮದಡಿಗೆ ನಾಟಕ ಇದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರುವ ಎಲ್ಲ ಶರಣ ಶರಣೆಯರು ಹೆಣ್ಣು ಗಂಡು ಅನ್ನೋ ಜಾತಿ ಭೇದ ರಹಿತ, ಪಕ್ಷ ಭೇದ ರಹಿತ ಈ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಸೆಪ್ಟೆಂಬರ್ 12 ತಾವೆಲ್ಲರೂ ಸಹಸ್ರ ಬನ್ನಿ ಅನ್ನುವಂಥ ಶರಣ ಶರಣಾರ್ಥಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಸಮಸ್ತ ಬಂಧುಗಳಿಗೆ ಶರಣು ಶರಣಾರ್ಥಿ. ಆತ್ಮೀಯ ಬಂಧುಗಳೇ, ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಏನು ಒಂದು ಸರ್ಕಾರ ಘೋಷಣೆ ಮಾಡಿದ ಪ್ರಯುಕ್ತ ನಮ್ಮ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ಎಲ್ಲ ಬಸವಪರ ಸಂಘಟನೆಗಳ ವತಿಯಿಂದ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ರವರೆಗೆ ಇಡೀ ರಾಜ್ಯಾದ್ಯಂತ ಒಂದು ಬಸವ ಸಂಸ್ಕೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಅಭಿಯಾನವು ನಮ್ಮ ಧಾರವಾಡಕ್ಕೆ ಸೆಪ್ಟೆಂಬರ್ 12ನೇ ತಾರೀಕಿಗೆ ಈ ಅಭಿಯಾನ ಇಲ್ಲಿ ಬರ್ತಾ ಇದೆ. ಬಂಧುಗಳೇ, ಈ ಅಭಿಯಾನ ಯಾರ ವಿರುದ್ಧವೂ ಅಲ್ಲ. ಇದು ಒಂದು ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸಬೇಕು, ಒಂದು ಸಮಾಜವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಬೇಕು. ಮತ್ತೇನು ಬಸವಣ್ಣನವರು ಎಲ್ಲ ಬಸವಾದಿ ಶರಣ ತತ್ವಗಳನ್ನ ಎಲ್ಲ ಒಂದು ಜನಸಾಮಾನ್ಯ ಮುಟ್ಟಿಸ್ತಕ್ಕಂಥ ಒಂದು ಕಾರ್ಯವೇ ಮುಖ್ಯ ಉದ್ದೇಶ ಈ ಅಭಿಯಾನದ ಒಂದು ಉದ್ದೇಶ ಬಂಧುಗಳು. ಆದ್ದರಿಂದ ಎಲ್ಲ ಸಮಾಜ ಬಾಂಧವರು ಈ ಬಸವ ಅಭಿಯಾನಕ್ಕೆ ಆಗಮಿಸಬೇಕು. ತಾವೆಲ್ಲ ಸಾಯಂಕಾಲ 3 ಗಂಟೆಗೆ ಏನು ಕಲಾಭವನದ ಈ ಭವ್ಯ ಮೆರವಣಿಗೆಯನ್ನು ಹೊರಟು ಅದು ಇಲ್ಲಿ ಶ್ರೀ ಮುರುಘಾಮಠಕ್ಕೆ ಆಗಮಿಸಿದೆ. ಆ ಮೆರವಣಿಗೆಯಲ್ಲಿ ತಾವೆಲ್ಲ ತಾಯಂದಿರು, ಶರಣರು, ಶರಣರಿಯರು, ಯುವಕರು, ಯುವತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಆ ಬಸವಣ್ಣನವರು ಏನು ಬಿತ್ತಿರ್ತಕ್ಕಂಥ ಒಂದು ವಚನಗಳ ಒಂದು ಕಟ್ಟನ್ನು ತಮ್ಮ ತಲೆಯ ಮೇಲೆ ಹೊತ್ಕೊಂಡು ಆ ಪಾದಯಾತ್ರೆಯಲ್ಲಿ ನಾವು ಮೆರವಣಿಗೆ ಮಾಡೋದೇ ಒಂದು ದೊಡ್ಡ ಅದ್ಭುತ ಅಂತ ಆ ಒಂದು ಮೆರವಣಿಗೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು. ಆ ಬಸವಣ್ಣನವರು ಬಿತ್ತಿರ್ತಕ್ಕಂಥ ಸಮಾಜ ನಿರ್ಮಾಣವನ್ನು ಕಟ್ಟಿಕೊಳ್ಳಕ್ಕೆ ಇದೊಂದು ಸೂಕ್ತ ಸಮಯ. ಆದ್ದರಿಂದ ಎಲ್ಲ ಹಳ್ಳಿಗಳಿಂದ, ಪ್ರತಿ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಈ ಒಂದು ಸಮಾವೇಶಕ್ಕೆ ಆಗಮಿಸಿ ಈ ಸಮಾಜವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಒಂದು ನಮ್ಮದು ಉದ್ದೇಶ ಒಂದೇ, ಬಸವಣ್ಣನವರು ಏನು ಹೇಳಿ ಹೋಗಿದ್ದಾರೆ, ಅವ್ರು ಏನು ನಡೆದಂತೆ ನುಡಿದಿದ್ದಾರೆ, ಆ ನಡೆಯನ್ನ ನುಡಿಯನ್ನು ನಾವೆಲ್ಲರೂ ಕೂಡ ಅನುಸರಿಸ್ಕೊಂಡು ನಮ್ಮ ಜೀವನ ಸುಗಮವಾಗ್ತದೆ. ಎಲ್ಲರೂ ನಾವೆಲ್ಲ ತಿಳ್ಕೊಳ್ಬೇಕು. ನಾವು ಈ ಬಸವ ಸಂಸ್ಕೃತಿ ಅಭಿಯಾನ ಯಾರ ವಿರುದ್ಧವೂ ಅಲ್ಲ, ನಮ್ಮನ್ನು ನಾವು ಜಾಗೃತ ಮಾಡ್ಕೊಳ್ಬೇಕಾಗಿದೆ. ನಾವು ಬಸವ ತತ್ವವನ್ನು ತಿಳ್ಕೊಳ್ಬೇಕಾಗಿದೆ. ಆ ಶರಣರು ಹೇಗೆಲ್ಲ ಬದುಕಿ ಹೋಗಿದ್ರು, ಎಲ್ಲ ಸಮುದಾಯವನ್ನು ಒಗ್ಗೂಡಿಸಿಕೊಂಡು ಹೇಗೆ ಒಂದು ಅನುಭವ ಮಂಟಪವನ್ನು ಕಟ್ಟಿ ಇಡೀ ಒಂದು ಹೇಗೆ ಮಾದರಿಯ ಸಮಾಜವನ್ನು ಕಟ್ಟಿದ್ರು, ಆ ಮತ್ತೆ ಅಂಥ ಸಮಾಜವನ್ನು ನಾವು ಇವತ್ತು ಕಟ್ಟಬೇಕಾಗಿದೆ. ಆದ್ದರಿಂದ ನಾವು ಕೂಡ ಮತ್ತೆ ಪದೇ ಪದೇ ಹೇಳ್ತೀವಿ, ಈ ಅಭಿಯಾನ ಯಾರ ವಿರುದ್ಧವೂ ಅಲ್ಲ. ಇದು ನಮ್ಮನ್ನು ನಾವು ಶುದ್ಧ ಮಾಡ್ಕೊಳ್ಳಿಕ್ಕೆ, ನಾವು ಒಳ್ಳೇದಾಗಲಿಕ್ಕೆ ಈ ಸಮಾಜವನ್ನು, ಈ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ದಯಮಾಡಿ ಎಲ್ಲ ಬಾಂಧವರು ಈ ಒಂದು ಅಭಿಯಾನಕ್ಕೆ ಭಾಗವಹಿಸಿ ಅಭಿಯಾನ ಯಶಸ್ಸುಗೊಳಿಸಬೇಕಂತೇಳಿ ತಾವೆಲ್ಲ ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿ.
ನಾನು ಬಸವರಾಜ್ ದೇಸೂರ್, ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿನ ಇಡೀ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 1ರವರೆಗೆ ಇಡೀ ಕನ್ನಡ ನಾಡಿನಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ನಡೀತಾ ಇದೆ. ಇದೇ ಸೆಪ್ಟೆಂಬರ್ 12ರಂದು ಆ ಒಂದು ಅಭಿಯಾನ ಮಹತ್ತರ ಉದ್ದೇಶವನ್ನು ಹೊತ್ತುಕೊಂಡು ಧಾರವಾಡದ ನಾಡಿಗೆ ಆಗಮಿಸ್ತಾ ಇದೆ. ಈ ಬಸವ ಸಂಸ್ಕೃತಿ ಅಭಿಯಾನದ ಉದ್ದೇಶ ಏನಪ್ಪಾ ಅಂತಂತಂದ್ರೆ, 12ನೇ ಶತಮಾನದಲ್ಲಿ ಸಮ ಸಮಾಜವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಮಹಾಮಾನವತಾವಾದಿ, ಜಗತ್ತಿಗೆ ಮಾನವತೆಯ ಪರಿಪೂರ್ಣವಾಗಿರ್ತಕ್ಕಂಥ ಸಂದೇಶವನ್ನ ನೀಡಿರುವಂಥವರು ವಿಶ್ವಗುರು ಬಸವಣ್ಣನವರು. ಜಗತ್ತಿನ ಎಲ್ಲ ಸಮಸ್ಯೆಗಳಿಗೂ ಕೂಡ 12ನೇ ಶತಮಾನದ ಶರಣರ ವಚನಗಳೇ ಪರಿಹಾರ ಮತ್ತು ಮೂಲ ಮಂತ್ರ ಅನ್ನುವಂತಹ ಒಂದು ವಿಚಾರವನ್ನ ಇಟ್ಟುಕೊಂಡು ಅನೇಕ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಅಡಿಯೊಳಗ ಅನೇಕ ಮಠಾಧೀಶರು ಸೇರಿಕೊಂಡು ಇವತ್ತಿನ ದಿನ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನವನ್ನ ನಡೆಸ್ತಾ ಇದ್ದೇವೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಕನ್ನಡ ನಾಡಿನೊಳಗ 12ನೇ ಶತಮಾನದೊಳಗ ಕೆಳ ಬಿದ್ದಿರ್ತಕ್ಕಂತಹ ಜನರನ್ನ ಮೇಲೆತ್ತುವಂತಹ ಪ್ರಯತ್ನ ಮಾಡಿರ್ತಕ್ಕಂತಹ ಬಸವಣ್ಣನವರ ಒಂದು ಸಂಸ್ಕೃತಿ ಯಾವ ರೀತಿ ಅಭೂತಪೂರ್ವವಾಗಿ ನಡೀತು, ಅದನ್ನ ಮತ್ತೊಮ್ಮೆ ನಾವು ಕನ್ನಡ ನಾಡಿನಲ್ಲಿ ಜಾರಿಗೆ ತರಬೇಕಾಗಿದೆ. ಆ ನಮ್ಮ ಲಿಂಗಾಯತ ಮನೆ ಮನಗಳಲ್ಲಿ ಮತ್ತೊಮ್ಮೆ ಬಸವಣ್ಣನವರ ವಚನ ಸಾಹಿತ್ಯದ ಮೂಲಕ ಶರಣರ ಒಂದು ವಿಚಾರಗಳನ್ನ ಮತ್ತೊಮ್ಮೆ ಬಿತ್ತರಿಸುವಂತಹ ಕಾರ್ಯವನ್ನ ಮಾಡುವುದರ ಮೂಲಕ ನಮ್ಮ ಲಿಂಗಾಯತರನ್ನ ಬಡಿದೆಚ್ಚರಿಸಿ, ಲಿಂಗಾಯತ ಧರ್ಮ, ನಾವೆಲ್ಲರೂ ಲಿಂಗಾಯತ ಧರ್ಮೀಯರು, ಲಿಂಗಾಯತ ಧರ್ಮ ಒಂದು ಸ್ವತಂತ್ರ ಧರ್ಮ ಅನ್ನುವಂಥ ಒಂದು ವಿಚಾರವನ್ನ ಪ್ರಚಾರ ಮಾಡಿ ಅದರ ಮೂಲಕ ನಾವು ಬಸವ ಸಂಸ್ಕೃತಿಯನ್ನ ಕನ್ನಡ ನಾಡಿನಲ್ಲಿ ಮತ್ತೊಮ್ಮೆ ಬೆಟ್ಟಿ ಬೆಳಿಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದೊಳಗ ಸೇರ್ಕೊಳ್ಳೋಣ. ಅದರ ಜೊತೆಗೆ ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡಿ ವಚನ ಸಾಹಿತ್ಯದ ಪರಿಮಳವನ್ನ ಇಡೀ ಜಗತ್ತಿನಾದ್ಯಂತ ಹಮ್ಮಿಸುವಂತಹ ಕೆಲಸ ಮಾಡಿರ್ತಕ್ಕಂತಹ ಈ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ಈ ಬಸವ ಸಂಸ್ಕೃತಿ ಅಭಿಯಾನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ, ಸಾಹಿತ್ಯ ಸಾಹಿತ್ಯ
ಬಸವ ಸಂಸ್ಕೃತಿ ಅಭಿಯಾನವು ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಇದು ನಡೀತಾ ಬಂದಿದ್ದಾಗಿದ್ದು, ನಮ್ಮ ಧಾರವಾಡಕ್ಕೆ 12ನೇ ತಾರೀಕು ಅವತ್ತು ಮುಂಜಾನೆ 10:30ಕ್ಕೆ ನಮ್ಮ ಕೃಷಿ ಕಾಲೇಜ್ ಅಲ್ಲಿ ಬರ್ತೈತಿ.
ಹೌದು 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 ಹೌದು. ಹೌದು ಹೌದು, ಅದೇ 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 ನಾವು ಇಲ್ಲಿ ಮಠದಾಗ ಅದೇವಿ, ಯುವ ಘಟಕದ್ದು ಹುಡುಗರು ಕೂಡಿದ್ದು ಮೀಟಿಂಗ್. ಅದ ಇದನ್ನ ಮಾಡತ್ತೇವೆ ಎಲ್ಲ ಯುವ ಘಟಕದ ಮೀಟಿಂಗ್ ಒಂದು 50 ಹುಡುಗರು ಕೂಡೇವ. ಅಲ್ಲಿ ಮೀಟಿಂಗ್ ಮಾಡಿ ಅವಕ್ಕೆಲ್ಲ ಮಾಡಿ ನಾನು
ನಾವು ಕೃಷಿ ಕಾಲೇಜ್ದೊಳಗೆ ನಾವು ಅದನ್ನು ಸ್ವಾಗತ ಮಾಡ್ಕೋತೀವಿ.
ಅವ್ರು ನನಗೂ ಅಲ್ಲಿ ಬರಾಕ್ ಹೇಳಿದ್ರು, ಮತ್ತೆ ಇಲ್ಲಿ ಕರಿಯಾಕತ್ರ ಸಾಹಿತ್ಯಗಳು.
ಅಲ್ಲಿಂದ ಸಾಯಂಕಾಲ 3:30ಕ್ಕೆ ನಮ್ಮ ಕಲಾಭವನದಿಂದ ಸುಭಾಷ್ ರೋಡು ಮತ್ತು ಶಿವಾಜಿ ಸರ್ಕಲ್ ಮೂಲಕ ನಮ್ಮ ಮುರುಘಾ ಮಠಕ್ಕೆ ಆ ಒಂದು ಭವ್ಯ ಮೆರವಣಿಗೆ, ಆ ಒಂದು ಮೆರವಣಿಗೆ ಮುರುಘಾ ಮಠಕ್ಕೆ ಬಂದ ಸುಮಾರು 6 ಗಂಟೆಗೆ ತಲುಪ್ತೈತಿ.
ಅದಕ್ಕೆ ಅಲ್ಲಿ ಹೋಗ್ಯಾರ ಸಾಹಿತ್ಯ ಭವನದೊಳಗೆಲ್ಲ. ಹ್ಮ್ ಹ್ಮ್ ಆಯ್ತು. ಹಾ, ನಾವು 100 ಮಾಡ್ಸತ್ತೇವೆ.
6 ಗಂಟೆ ನಂತರ ನಮ್ಮ ಭೂಯಿ ಪೀಠದ ಪೂಜ್ಯರಿಂದ ಉಪನ್ಯಾಸ ಹಾಗೂ ನಮ್ಮ ಗದಗಿನ ತೋಂಟದಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯ, 3000 ಮಠದ ಮಹಾಸ್ವಾಮಿಗಳು, ಮುರುಘಾ ಮಠದ ಮಹಾಸ್ವಾಮೀಜಿಯವರಿಂದ ದಿವ್ಯ ಸಾನ್ನಿಧ್ಯದೊಳಗೆ ಆ ಕಾರ್ಯಕ್ರಮ ನಡೆದೈತಿ.
ಹಾ, ಅದು ಸವಿತಾ ಅಮರ್ ಶೆಟ್ಟಿಗೆ 50 ಕೊಟ್ಟಿವಿ. ನಿಮಗೆ ಕೆಲಸ ಮಾಡೋರ್ಗೆ 50 ಕೊಡ್ತೇವೆ. ಹೇಳ್ಬೇಕು, ವಾಲಂಟಿಯರ್ ಕೆಲಸ ಮಾಡೋರ್ಗೆ ಅಷ್ಟ ಜಾಸ್ತಿ, ಬುಕ್ ಹೊತ್ಕೊಂಡ್ ಬರೋರ್ಗೆ ಅದು ಇಲ್ಲ. ಹಾ, ಒಟ್ಟು ನಿಮಗೆ 50, ಸವಿತಾ ಅಮರ್ ಶೆಟ್ಟಿಗೆ 50 ಕೊಡ್ತೀವಿ. ನೀವು ಹೆಂಗ್ ಮೀಟಿಂಗ್ ಕರಿತೀರ ಅವತ್ತು ಹೇಳ್ರಿ, ಕೊಡ್ತೀವಿ.
ನಂತರ 8 ಗಂಟೆ ನಂತರ ಒಂದು ನಾಟಕ ಇರ್ತದೆ. ಅದು ಶರಣ ತತ್ವದ ಒಂದು ನಾಟಕ.
ಅಡ್ಡಿ ಇರ್ತದೆ.
ಆ ನಾಟಕದ ನಂತರ ಶ್ರೀ ಮುರುಘಾ ಮಠದಲ್ಲಿ ಮಹಾಪ್ರಸಾದ ದಾಸೋಹ ಕಾರ್ಯಕ್ರಮ ನಡೆದೈತಿ.
ಹಾ,
ಇದು ಶರಣರ ಒಂದು ತತ್ವದ ಕಾರ್ಯಕ್ರಮ ಇರೋದರಿಂದ ಸಮಾನತೆ ಮತ್ತು ದಾಸೋಹ ಕಾಯಕದ ಅಡಿಯೊಳಗೆ ಬಂದಿರತಕ್ಕಂಥ ಈ ಕಾರ್ಯಕ್ರಮ ಇಡೀ ಸಮಾಜದ ಎಲ್ಲ ಜನರಿಗೂ ಇದು ಮುಟ್ಲಿ.
ಇಲ್ಲೇ.
ಬಸವಣ್ಣವರ ಸಂದೇಶ ಅವರ ಒಂದು ತತ್ವಗಳು ಎಲ್ಲರಿಗೂ ಮುಟ್ಲಿ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಈ ಅಭಿಯಾನ ಪ್ರಾರಂಭಗೊಂಡಿದ್ದು, ಅದಕ್ಕೆ ಎಲ್ಲ ಬಸವಾದಿ ಶರಣರು, ಎಲ್ಲ ಸಮಾಜ ಬಾಂಧವರು ಬಂದು ಆ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡಿ ತಾವೆಲ್ಲರೂ ಧನ್ಯರಾಗಬೇಕು ಅನ್ನೋದನ್ನೇ ನಮ್ಮ ಈ ಒಂದು ಅಭಿಯಾನ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಇದು 12ನೇ ಶತಮಾನದಿಂದ ಕೂಡ ಶರಣರಿಗೇನ ವಿರೋಧ ಮಾಡ್ಕೊಂತ ಬಂದಿರತಕ್ಕಂಥ ಸಮಾಜ ಇದು. ಎಲ್ಲರೂ ಒಂದೇ, ಇದು ಲೋಕ ಭಿನ್ನ ರುಚಿ ಅಂದಂಗೆ ಎಲ್ಲರದು ಒಂದೊಂದು ರುಚಿ ಬ್ಯಾರೆನೇ ಇರ್ತೈತಿ. ಹಿಂಗಾಗಿ ಹಂಗೂ ಹೇಳೋರು ಇರ್ತಾರೆ, ಹಿಂಗೂ ಹೇಳೋರು ಇರ್ತಾರೆ. ಆದರೆ ಈ ನಾವು ಸತ್ಯದ ದಾರಿ ಒಳಗೆ ನಡೆಯುವಂಥ ಒಂದು ಕೆಲಸ ಮಾತ್ರ ಮಾಡ್ತಾ ಇದ್ದೀವಿ. ಮತ್ತು ಅದನ್ನು ಯಾರು ತಿಳ್ಕೊತಾರೆ, ಇದು ಅದನ್ನು ವಿರೋಧ ಮಾಡೋದು ಬೇಡಪ್ಪ ಅನ್ನುವಂಥ ವಿಚಾರ ಮಾಡ್ತಾರೆ. ಮತ್ತು ಅದನ್ನು ಯಾರು ತಿಳ್ಕೊಂಡಿರೋದಿಲ್ಲ, ಅದಕ್ಕೆ ಅವರು ಸಹಜವಾಗಿ ವಿರೋಧ ಮಾಡೋರು ಇದ್ದೇ ಇರ್ತಾರೆ. ಅದನ್ನು ಅದರದ ಸದ್ಬುದ್ಧಿಯನ್ನು ಆ ಬಸವಾದಿ ಶಿವಶರಣರನ್ನ ಅವ್ರಿಗೆ ಕೊಡ್ಬೇಕಂತೇಳಿ ನಮ್ಮ ಒಂದು ವಿಚಾರ.
ಜಾಗತಿಕ ಲಿಂಗಾಯತ ಮಹಾಸಭಾ ಯುವ ಘಟಕದ ವತಿಯಿಂದ ಇದೇ ದಿನಾಂಕ ಸೆಪ್ಟೆಂಬರ್ 12ರಂದು ನಡೀತಕ್ಕಂತಹ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಎಲ್ಲಾ ಯುವ ಘಟಕದ ಪದಾಧಿಕಾರಿಗಳು ಮತ್ತು ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲಾ ಯುವ ಜನತೆ ಈ ಯುವ ಒಂದು ಬಸವ ಸಂಸ್ಕೃತಿ ಅಭಿಯಾನಕ್ಕೆ ತುಂಬು ಹೃದಯದ ಒಂದು ಏನ್ ಕೆಲಸವನ್ನು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲಾ ಕಾರ್ಯಕ್ರಮದಲ್ಲಿ ತಂಡ ತಂಡವಾಗಿ ನಮ್ಮ ಯುವಕರನ್ನ ತಮ್ಮ ಸೇವೆಯಲ್ಲಿ ತೊಡಗಿಸುವಂತಹ ಒಂದು ಕಾರ್ಯಕ್ರಮವನ್ನ ಈ ಇವತ್ತಿನ ದಿವಸ ನಾವು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ. ಅದಕ್ಕ ಈ ಒಂದು ಬಸವ ಅಭಿಯಾನದ ಜಾಗೃತಿಯ ಒಂದು ಕಾರ್ಯಕ್ರಮದ ಉದ್ದೇಶ ಏನಂತಂದ್ರ, ಸಮಾಜದಲ್ಲಿ ಎಲ್ಲರೂ ವರ್ಣ ವರ್ಗ ರಹಿತ ಒಂದು ಶೋಷಣೆಯ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ಯುವ ಜನತೆಯ ಕೂಡಿ ಒಂದು ಧ್ವನಿಯಾಗಿ, ಗಟ್ಟಿ ಧ್ವನಿಯಾಗಿ ಈ ಸಮಾಜಕ್ಕೆ ಒಂದು ಸಂದೇಶ ಕೊಡುವಂತಹ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ವರ್ಗ ವರ್ಣ ಒಂದು ಸಮ ಸಮಾಜದ ನಿರ್ಮಾಣ, ಬಸವ ತತ್ವದ ಒಂದು ವಚನ ಸಾರಗಳು ಏನಿದಾವ, ಈ ವಚನ ಗ್ರಂಥಗಳೇನಿದಾವ, ವಚನ ಸಾಹಿತ್ಯ ಏನಿದೆ, ಇದರ ಒಂದು ಪರಿಪೂರ್ಣ ಒಂದು ಸಮಾಜಕ್ಕೆ ಮನವರಿಕೆ ಆಗಬೇಕು, ಪರಿಪೂರ್ಣತೆ ಸಮಾಜಕ್ಕೆ ಮನವರಿಕೆ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸಮಾಜ ಜಾಗೃತಿಗೊಳ್ಳಬೇಕು ಮತ್ತು ಈ ಸಮಾಜವನ್ನ ನಾವು ಒಳ್ಳೆಯ ದಿಶೆಯಲ್ಲಿ ನಮ್ಮ ಯುವ ಸಮಾಜ, ಯುವ ಮಿತ್ರರೆಲ್ಲರೂ ಸೇರಿ ಕಟ್ಟಬೇಕು ಅನ್ನುವ ದಿಶೆಯಲ್ಲಿ ನಮ್ಮ ಧಾರವಾಡ ಜಿಲ್ಲೆಯ ಒಂದು ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಎಲ್ಲ ಯುವಕರಿಗೆ ಕರೆ ಕೊಡ್ತಾ ಇದ್ದೇವೆ ಈ ಮೂಲಕ. ಮತ್ತು ಈ ಅಭಿಯಾನವನ್ನ ಅಭೂತಪೂರ್ವ ಮಟ್ಟಿನಲ್ಲಿ ಯಶಸ್ವಿಗೊಳಿಸಲಿಕ್ಕೆ ನಾವು ಶ್ರಮಿಸ್ತಾ ಇದ್ದೇವೆ ಅಂತ ಹೇಳಿ ಮತ್ತು ಶ್ರಮಿಸ್ತಾ ಇದ್ದೇವೆ ಅಂತ ಹೇಳಿ ಈ ನಿಟ್ಟಿನಲ್ಲಿ ನಾವು ಸ್ವಯಂ ಕೃತ ಘೋಷಣೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕ ನಾವೆಲ್ಲರೂ ಈ ಸಮಾಜದ ವಿವಿಧ ಗ್ರಾಮಗಳಿಂದ, ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಯುವ ಮಿತ್ರರು ತಮ್ಮ ತಮ್ಮ ಎಲ್ಲ ಸಮಾಜ ಬಾಂಧವರನ್ನ ನಮ್ಮ ಲಿಂಗಾಯತ ಧರ್ಮದ ಒಂದು ಈ ಮಹತ್ವಪೂರ್ಣ ಘಟ್ಟಕ್ಕೆ ಧಾರವಾಡ ಜಿಲ್ಲೆಗೆ ಸೆಪ್ಟೆಂಬರ್ 12ಕ್ಕೆ ಕರೆತರಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿಜ್ಞಾಪನೆಗಳು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಪ್ರಾರಂಭವಾದಂತಹ ಬಸವ ಸಂಸ್ಕೃತಿ ಅಭಿಯಾನ ಇದು ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಆರಂಭವಾಗಿ ಅಕ್ಟೋಬರ್ 5ನೇ ತಾರೀಕು ಬೆಂಗಳೂರಿನಲ್ಲಿ ಮುಕ್ತಾಯಗೊಳ್ಳಲಿದ್ದು, ಈ ಅಭಿಯಾನದ ಮುಖ್ಯ ಆಶಯಗಳು ಏನಿದಾವಪ್ಪ ಅಂತಂದ್ರ ಸಮಾಜದಲ್ಲಿ ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡುವಂಥದ್ದು ಮತ್ತು ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡುವಂಥದ್ದು, ಸಮಾಜದಲ್ಲಿರುವಂತಹ ಅಂಧಶ್ರದ್ಧೆಯನ್ನ ಅಳಿಸಿ ಹಾಕಿ ಸುಜ್ಞಾನವನ್ನ ಮೂಡಿಸುವಂತ ಅರಿವಿನ ಕಾರ್ಯಕ್ರಮ ಇದಾಗಿದೆ. ನಂತರದಲ್ಲಿ ಸದೃಢ ಸಮಾಜವನ್ನ ಕಟ್ಟುವ ಉದ್ದೇಶವನ್ನ ಈ ಅಭಿಯಾನ ಒಳಗೊಂಡಿದೆ ಮತ್ತು ಮಕ್ಕಳಲ್ಲಿ ಆಧ್ಯಾತ್ಮಿಕವಾದಂತಹ ಅರಿವನ್ನ ಮೂಡಿಸಿ ಅವರಲ್ಲಿರುವಂತಹ ಮೂಢನಂಬಿಕೆ, ಅಂಧಶ್ರದ್ಧೆ ವಿಚಾರಗಳನ್ನ ತೊಡೆದು ಹಾಕಿ ಸುಜ್ಞಾನವನ್ನ ಬೆಳೆಸುವಂತ ಕಾರ್ಯಕ್ರಮ ಇದಾಗಿದ್ದು, ಮತ್ತು ಮಹಿಳೆಯರ ಘನತೆಯನ್ನು ಕಾಪಾಡುವುದು ಈ ಬಸವ ಸಂಸ್ಕೃತಿ ಅಭಿಯಾನದ ಮುಖ್ಯ ಉದ್ದೇಶವಾಗಿದೆ. ಮತ್ತು ಬಸವ ಸಂಸ್ಕೃತಿ ಅಭಿಯಾನದ ಮುಖ್ಯ ಉದ್ದೇಶಗಳಲ್ಲಿ, ಆಶಯಗಳಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ ವ್ಯಕ್ತಿತ್ವ ವಿಕಸನ. ಈ ರೀತಿಯಾಗಿ ಹಲವಾರು ಆಶಯಗಳನ್ನ ಇಟ್ಟುಕೊಂಡು ಬಸವ ಸಂಸ್ಕೃತಿ ಅಭಿಯಾನ 12ನೇ ತಾರೀಕಿನಂದು ಧಾರವಾಡದಲ್ಲಿ ಜರುಗಲಿದ್ದು, ಆ ಅಭಿಯಾನಕ್ಕೆ ಧಾರವಾಡದ ಸಮಸ್ತ ಜನತೆ ಬಂದು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಧಾರವಾಡದಲ್ಲಿ ನಡೆಯುತ್ತಿರುವ ಬಸವ ಸಂಸ್ಕೃತಿ ಅಭಿಯಾನ ಇದು ಮಹತ್ವಪೂರ್ಣವಾದ ಲಿಂಗಾಯತರದ ಒಂದು ಅಸ್ತಿತ್ವ. ಯಾಕಂದ್ರೆ ಇದು ಬೀದರ್ದೊಳಗೆ ಸಕ್ಸಸ್ ಆಗಿದೆ, ಕೊಪ್ಪಳದಲ್ಲಿ ಸಕ್ಸಸ್ ಆಗಿದೆ, ಇದು ಎಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ನಡೆದಿದೆ ಅಲ್ಲೆಲ್ಲ ಸಕ್ಸಸ್ ಆಗಿದೆ. ಅದಕ್ಕಾಗಿ ನಾವು ಧಾರವಾಡದಲ್ಲಿ ಇದು ಸಕ್ಸಸ್ ಮಾಡ್ಬೇಕಂತಂದು ಒಂದು ನಮ್ದು ಇದು ದೃಢ ನಿರ್ಧಾರ ತಗೊಂಡಿದ್ದೇವೆ. ಎಲ್ಲ ಯುವಕರಾತು, ಬಸವಾಭಿಮಾನಿಗಳಾತು, ಬಸವ ಭಕ್ತರಾತು, ಎಲ್ಲರೂ ಸೇರಿ ಒಂದು ಇದನ್ನು ಯಶಸ್ವಿಗೊಳಿಸಬೇಕಂತಂದು ನಮ್ಮ ನಿರ್ಧಾರಗೊಂಡಿದೆ. ಅದಕ್ಕಾಗಿ ಬಸವ ಪರ ಸಂಘಟನೆಗಳು, ರಾಷ್ಟ್ರೀಯ ಬಸವದಳಾಗಲಿ, ಲಿಂಗಾಯತ ಧರ್ಮ ಮಹಾಸಭಾ ಆಗಲಿ, ಜಾಗತಿಕ ಲಿಂಗಾಯತ ಮಹಾಸಭಾ ಆಗಲಿ, ಎಲ್ಲರೂ ಕೂಡಿ ಸೇರಿ ಇದನ್ನು ಯಶಸ್ವಿಗೊಳಿಸೋಣ. ಒಂದು ಬಸವಣ್ಣವರ ವಚನ ಸಾಹಿತ್ಯವನ್ನು ಎಲ್ಲ ಜನಸಾಮಾನ್ಯರಿಗೆ ತಿಳಿಸಿ ಇದೊಂದು ಯಶಸ್ವಿಗೊಳಿಸೋಣ ಅಂತಂದು ನಾನು ಹೇಳ್ತೀನಿ. ಮನೋಹರ್ ಜಮಖಂಡಿ, ಲಿಂಗಾಯತ ಧರ್ಮ ಮಹಾಸಭಾ ಅಧ್ಯಕ್ಷರು, ಹುಬ್ಬಳ್ಳಿ ತಾಲೂಕು. ಶರಣು ಶರಣಾರ್ಥಿ.
ನನ್ನ ಹೆಸರು ಗುರುರಾಜ್ ಅವರಾದಿ. ಧಾರವಾಡದಲ್ಲಿ ಇದೇ 12ನೇ ತಾರೀಕಿನಂದು ಬಸವ ಸಂಸ್ಕೃತಿ ಅಭಿಯಾನ ನಡೀತಾ ಇದೆ. ಈ ನಾಡಿನ ಹಾಗೂ ಈ ಜಿಲ್ಲೆಯ ಜನರು ಎಲ್ಲರೂ ಪಾಲ್ಗೊಳ್ಬೇಕು. ಯಾಕೆ ನಡೀತಾ ಇದೆ ಅಂತಂದರೆ, ನಾಡಿನಲ್ಲಿ ಸಾಂಸ್ಕೃತಿಕ ನಾಯಕನನ್ನಾಗಿ ಬಸವಣ್ಣವರನ್ನು ಗುರುತಿಸಿ ಹಾಗೂ ಈ ಸಮಾಜದಲ್ಲಿ ಕಟ್ಟುಪಾಡುಗಳನ್ನು ಯಾಕೆ ಹಿಂದಟ್ಟಬೇಕು, ಆಮೇಲೆ ಸರಳ ಸಮಾಜವನ್ನು ನಿರ್ಮಿಸಿದಂಥ ಬಸವಣ್ಣವರಿಗೆ ಒಂದು ಗೌರವಯುತ ಸಲ್ಲಿಸಬೇಕನ್ನೋದಕ್ಕೆ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ಹಮ್ಮಿಕೊಂಡೈತಿ. ದಯವಿಟ್ಟು ಎಲ್ಲರೂ ಪಾಲ್ಗೊಳ್ಬೇಕು ಹಾಗೂ ಕಂದಾಚಾರಗಳು ಹಾಗೂ ಇತರೆ ಯಾವುದೇ ಒಂದು ದುಷ್ಟ ಚಟಗಳಿಗೆ ಭಾಗಿಯಾಗಬಾರ್ದು ಅನ್ನೋದಕ್ಕೆ ಈ ಬಸವ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲರೂ ಬರಬೇಕು. ಸಮಾಜ ಯಾಕಂದ್ರೆ ಬಹಳ ಸುಧಾರಣೆ ಮಾಡಿರೋದಂತಂದ್ರೆ ಇದೇ ಒಂದೇ ದೊಡ್ಡ ಸಮಾಜ ಅಂತೇಳಿ ನಾನೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿ.
ಅಲ್ಲ ಅಂದ್ರೆ 5,000 ಸುದ್ದ ಆಗ್ಬಿಡ್ತೈತಿ, 5,000 ಮಾನ್ಯ 5,000 ಸುದ್ದ 10,000.
ಈ ಅಭಿಯಾನ ನಾವು ಈ ಬಸವ ಸಂಸ್ಕೃತಿ ಅಭಿಯಾನ ಏನೈತಿ ಈಗ ಎಲ್ಲ ಕಡೆ ಅಭೂತಪೂರ್ವವಾಗಿ ಯಶಸ್ವಿಗೊಳ್ಳಾಕತ್ತೈತಿ. ಈಗ ಎಲ್ಲರೂ ನಾವು ನೋಡಾಕತ್ತೇವಿ, ಪೇಪರ್ನಾಗೆಲ್ಲ ಓದಾಕತ್ತೇವಿ, ಸುದ್ದಿಗಳು ಬರಾಕತ್ತಾವ.
ಅದು ಚಲೋ 4,000. ಅದು 4, ಅದು 4, ಇದು 2, ಇನ್ನೆರಡು.
ಇದು ನಾವು ಮತ್ತೀಗ 12ನೇ ಶತಮಾನದ ಏನು ಐತಿ ಆ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಮುಖಾಂತರ ಅದನ್ನೆಲ್ಲ ಸಾರಿ ಎಲ್ಲ ಜನರಿಗೆ ಹೇಳಿ ಮತ್ತೊಂದು ಕ್ರಾಂತಿ ಆಗೋ ಥರ ನಾವು ಲಿಂಗಾಯತರೆಲ್ಲ ಒಟ್ಟುಗೂಡಿ ಒಂದು ಮಾಡಬೇಕಾಗೈತಿ. ಇದಕ್ಕೆ ನಾವು ಬಸವ ಇದು ನಮ್ಮ ದಲಾಲ್ ವ್ಯಾಪಾರಸ್ಥರ ಸಂಘದಿಂದ ಎಲ್ಲದರಿಂದ ನಮ್ದು ಸಂಪೂರ್ಣ ಬೆಂಬಲನೂ ಐತಿ. ಈಗ ನಾವು ಇದಕ್ಕೆ ಈ ಕಾರ್ಯಕ್ರಮ ಮಾಡೋದ್ರಿಂದ ಏನು ಘೋಷಣೆ ಮಾಡಕ್ಕೆ ಹೊಂಟೇವಿ ಅಂತಂದ್ರೆ, 12ನೇ ಶತಮಾನದೊಳಗೆ ಏನು ಬಸವ ಕ್ರಾಂತಿ ಆಗಿತ್ತು, ಆ ಕ್ರಾಂತಿ ಮತ್ತೆ ಮತ್ತೊಮ್ಮೆ ಪ್ರಾತ್ಯಕ್ಷಿಕೆ ಒಳಗೆ ಮತ್ತೆ ಬರಾಕತೈತಿ ಅನ್ನೋದು ಒಂದು ಭಾವನೆ ಐತಿ.
ಚೆನ್ನಪ್ಪ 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 ಚೆನ್ನಪ್ಪನ ಕಡೆ ಅದ ನೋಡ್ರಿ.
ಇದನ್ನ ನಾವು ರೀಕ್ರಿಯೇಟ್ ಮಾಡ್ಬೇಕಂತ ಒಂದು ಛಲ ತೊಟ್ಕೊಂಡು ಇದು ನಡೆದೈತಿ. ಬಸವಣ್ಣನ ಈಗ ಸಾಂಸ್ಕೃತಿಕ, ಈಗಾಗಲೇ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ನಮ್ಮ ಘನ ಸರ್ಕಾರ ಈಗ ಆಗಲೇ ಘೋಷಣೆ ಮಾಡೈತಿ. ಅದರ ನಿಮಿತ್ತ ಒಂದು ವರ್ಷನೂ ಆತು. ಈಗ ಇದು ವಿಶ್ವದಾದ್ಯಂತ ಬಸವಣ್ಣ ಸಾಂಸ್ಕೃತಿಕ ನಾಯಕ ಆಗ್ಬೇಕನ್ನೋ ಒಂದು ನಮ್ಮ ಎಲ್ಲ ಲಿಂಗಾಯತರ ಅಪೇಕ್ಷೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಿಮಗೆ ಗೊತ್ತಿರುವ ಹಾಗೆ ಕರ್ನಾಟಕ ಸರ್ಕಾರವು ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿದೆ. ಅದರ ಪ್ರಯುಕ್ತ ಬಸವ ಸಂಸ್ಕೃತಿ ಯಾತ್ರೆಯನ್ನು ಲಿಂಗಾಯತ ಒಕ್ಕೂಟದ ಮಠಾಧೀಶರು ಹಾಗೂ ಜಾಗತಿಕ ಲಿಂಗಾಯತ ಮಠ ಹಾಗೂ ಎಲ್ಲ ಮಠಾಧೀಶರು, ಎಲ್ಲ ಬಸವಪರ ಸಂಘಟನೆಗಳು ಕೂಡಿ ಬಸವ ಸಂಸ್ಕೃತಿ ಅಭಿಯಾನವು ನಮ್ಮ ಧಾರವಾಡ ಜಿಲ್ಲೆಗೆ 12ನೇ ತಾರೀಕಿನಂದು ಆಗಮಿಸುತ್ತದೆ. ಇದನ್ನು ನಾವೆಲ್ಲರೂ ಬಸವಾದಿ ಶರಣರ ಅಭಿಮಾನಿಗಳು ಜಾತ್ಯತೀತವಾಗಿ ಎಲ್ಲರೂ ಸಮ ಸಮಾಜವನ್ನು ಕಟ್ಟಲು ಕೈ ಜೋಡಿಸಬೇಕೆಂದು ಎಲ್ಲರಲ್ಲಿಯೂ ಕೇಳಿಕೊಳ್ಳುತ್ತೇವೆ. ಇದರಿಂದ ಬಸವಾದಿ ಶರಣರ ಹಾಗೂ ಸಮಕಾಲೀನ ಶರಣರ ತತ್ವಗಳನ್ನು ಸಾರಲು ಎಲ್ಲರೂ ಕೈ ಜೋಡಿಸಬೇಕೆಂದು ಕಳಕಳಿಯ ಮನವಿ. ಈ ಕಾರ್ಯಕ್ರಮವು ಸರ್ವ ಜನಾಂಗದ ಒಳಿತಿಗಾಗಿ, ಸರ್ವ ಸಮಾನತೆಯ ಒಳಿತಿಗಾಗಿ ಈ ಕಾರ್ಯಕ್ರಮ ಇದೆ. ಓನ್ಲಿ ಒಂದು ಜಾತಿಗೋಸ್ಕರ ಸೀಮಿತವಲ್ಲ, ಧರ್ಮಕ್ಕೋಸ್ಕರ ಸೀಮಿತವಲ್ಲ, ಎಲ್ಲ ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಯಾಕಂದರೆ ಬಸವಾದಿ ಶರಣರು ಬಂದರೆ ಮಾನವೀಯತೆ, ದಯೆ ಹಾಗೂ ಸಮಾನತೆ, ಇದರ ಮೂರು ತತ್ವಗಳು ಇವರ ಆಧಾರದ ಮೇಲೆ ಇರುತ್ತದೆ. ಹಾಗಾಗಿ ಈ ಕಾರ್ಯಕ್ರಮವು ಎಲ್ಲ ಜನಗಳು ಒಳಗೊಳ್ಳಬೇಕಂತ ಕೇಳ್ತೀನಿ. ಅದರಲ್ಲಿ ಹೆಚ್ಚಾಗಿ ನಮ್ಮ ಯುವ ಪೀಳಿಗೆ ಅತಿ ಹೆಚ್ಚು ಜನ ಪಾಲ್ಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇವೆ. ಶರಣು ಶರಣ. ಸಂತೋಷ್ ಕತ್ತಿಶೆಟ್ಟರ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.